ಈಗ ಇಡೀ ಸಿನಿಮಾದಲ್ಲಿ ನಿಮ್ಮ ಫೈಟಿಂಗ್ ಸೀಕ್ವೆನ್ಸ್ ಆಗಿರ್ಬೋದು ಅಥವಾ ಆ ಚಾರಿಯಟ್ ಅದು ಏನ್ ಬಂದು ಬೀಳತ್ತೆ ಕೆಳಗೆ ತನಕ ಎಂಡ್ ಪಾಯಿಂಟಿಗೆ ಹೋಗಿ ನಿಂತ್ಕೊಳ್ಳುತ್ತೆ, ಆ, ಆ ಸೀನ್ಗಳಾಗಿರ್ಬೋದು, ನೀವು ಕಾಡಿನಿಂದ ಊರಿಗೆ ಬಂದು ವ್ಯಾಪಾರ ಮಾಡೋದಕ್ಕಾಗಿರ್ಬೋದು.
ಹ್ಞೂ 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 ಹ್ಞೂ
ಸೊ ಇದಕ್ಕೆಲ್ಲ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ರೆ? Because ಆ ಕಾಡಿನ ಜನರು ಜಾಸ್ತಿ ಮಾತಾಡೋದಿಲ್ಲ, ಫೀಲಿಂಗ್ಸ್, ಫೇಸ್ ಫೇಶಿಯಲ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ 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 ಹೌದು
ಇದಕ್ಕೆ ಹೇಗೆ ಪ್ರಿಪೇರ್ ಆದ್ರಿ?
ಮೇಡಮ್, ಅದೇನಾಗಿತ್ತಂದರೆ ಬ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು ಮೇ ಟೈಮಲ್ಲಿ. ನಮಗೆ ಫೆಬ್ರವರಿಯಿಂದ ರಿಹರ್ಸಲ್ ಇತ್ತು. ಪ್ರತಿ ಸೀನನ್ನು ಪ್ರತಿ ಎಲ್ಲ ಆರ್ಟಿಸ್ಟ್ಗಳ ಜೊತೆನೂ ನಿಮ್ಮ ಕ್ಯಾರೆಕ್ಟ್ರ್ ಹಿಂಗಿರುತ್ತೆ, ನೀವು ಎಕ್ಸ್ಪ್ರೆಷನ್ ಅಥವಾ ನಿಮ್ಮ ಹಾವಭಾವ ಪ್ರತಿಯೊಂದು ಈ ಥರನೇ ಇರಬೇಕು. ಅಂದರೆ ಸಾಫ್ಟಾಗಿ, ಎಮೋಷನ್ ಆಗಿ, ಯಾವ ಟೈಮಲ್ಲಿ ರಿಯಾಕ್ಟ್ ಮಾಡಬೇಕು, ಯಾವ ಟೈಮಲ್ಲಿ ರಿಯಾಕ್ಟ್ ಮಾಡಬಾರ್ದು, ಬರೀ ಎಮೋಷನಲ್ಲಿ ಯಾವ ಥರ ತೋರಿಸ್ಬೇಕು, ಪ್ರತಿಯೊಂದು ಸೀನನ್ನು ರಿಹರ್ಸಲ್ ಮಾಡಿಸಿದ್ರು. ಅದಾದ್ರ ಮೇಲೆ ಏನು ರಿಯಲ್ ಲೊಕೇಶನ್ ಇದೆ, ಎಲ್ಲಿ ಸೆಟ್ ಹಾಕಿದ್ರು, ಅಲ್ಲೂ ಒಂದು ವಾರ ರಿಹರ್ಸಲ್ ಮಾಡಿಸೋರು ಪ್ರತಿಯೊಬ್ಬರಿಗೂ. ಅದೇನಾಗತ್ತಂದರೆ ಒಬ್ಬ ಒಂದು ಕ್ಯಾರೆಕ್ಟರು ಆ ಪ್ಲೇಸಿಗೆ ಹೋದಾಗ ಒಂದಿಷ್ಟು ದಿನ ಒಂದಿಷ್ಟು ದಿನ ಆದ್ರ ಮೇಲೆ ನಾವು ಆ ಆ ಮನೆಗಳಿಗೆ, ಆ ವಾತಾವರಣಕ್ಕೆ ನಾವು ನಾವೇ ಇದಾಗ್ಬಿಡ್ತೀವಿ, ಮುಳುಗೋಗ್ಬಿಡ್ತೀವಿ. ಆವಾಗ ಗೊತ್ತಿಲ್ದೇನೋ ಗೊತ್ತಿಲ್ದೇನೋ ಅಥವಾ ಗೊತ್ತಿದ್ದು ಗೊತ್ತಿಲ್ದೇನೋ ಅದು ಬಂದ್ಬಿಡುತ್ತೆ ಅಲ್ಲಿಂದ ಕ್ಯಾರೆಕ್ಟರ್ ಆಗಲಿ ಎಮೋಷನ್ ಆಗಲಿ ಪ್ರತಿಯೊಂದು. ಹೋಗ್ತಾ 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 ನಾವು, ನೀವು ಹೇಳಿದ್ರಲ್ಲ ಈಗ ಕಾಡಿಂದ ನಾಡಿಗೆ ಬಂದಾಗ, ಲಿಟ್ರಲಿ ನಾವು ಕಾಡಿಂದ ನಾಡಿಗೆ ಬಂದಾಗ ಅದೇ ಥರ ಫೀಲ್ ಆಗ್ತಿತ್ತು. ನಾವು ಎಲ್ಲಿಗೋ ಬಂದ್ವಿ ಅಂತಂದರೆ ಕಾಡೊಳಗೆ ಶೂಟ್ ಮಾಡಿ ಆ ಒಂದು ಫುಲ್ಲು ಕಲರ್ಫುಲ್ ರಾಜಬೀದಿಗೆ ಬಂದಾಗ ವಾವ್ ಮೂಮೆಂಟ್ ಅಂತೂ ಇದ್ದೇ ಇತ್ತು. ಅಷ್ಟು ಜನ, ಅದೊಂದು ಸೆಟ್ ಆಗಲಿ. ನಾ ಅಂದರೆ ಪ್ರತಿದಿನ ಸೆಟ್ಟಿಗೆಲ್ಲ ಹೋಗ್ತಿದ್ನಲ್ಲ, ಅದನ್ನು ಕೆಲವೊಂದು ಯಾವತ್ತೂ ನಾವು ಅಲ್ಲಿ ಹೋಗಿ ನೋಡಿ ಅನುಭವಿಸ್ಬೇಕು, ಕೇಳಿ ಅನುಭವಿಸ್ಬೇಕು. ನಾವು ಅದನ್ನು ನೋಡಿದಾಗ ಅದು ಗೊತ್ತಿದ್ದೋ ಗೊತ್ತಿಲ್ಲದೇ ಎಕ್ಸ್ಪ್ರೆಷನ್ನು ಚೇಂಜ್ ಆಗ್ತಿತ್ತು. ನಮ್ಮ ನಮ್ಮ ಮನ್ಸೊಳಗೆ ಓ ನಾನೊಬ್ಬ ಕಾಡು ಮನುಷ್ಯ ಅನ್ನೋದು ಮನ್ಸೊಳಗೆ ಇರ್ತಿತ್ತು. ಹೊರಗೆ ಬಂದಾಗ ವಾವ್ ಅನ್ನೋ ಮೂಮೆಂಟು. ನೀವು ಹೇಳಿದ್ರಿ chariot fight, literally chariot ಫೈಟೆಲ್ಲ ಒಂದು ಒಳ್ಳೆ ಅನುಭವ. ಆ ಡೌನಲ್ಲಿ ಅಷ್ಟು ದೊಡ್ಡ ಚಾರಿಯೆಟ್ಟು, ಅದ್ರ ಜೊತೆ ಫೈಟು, ಅದ್ರ ಮೇಲೆ ನಾವು ನಿಂತ್ಕೊಂಡಿದ್ದೀವಿ, ಎದುರುಗಡೆ ಅಷ್ಟು ಜನ. ಆಬ್ವಿಯಸ್ಲಿ ಸ್ವಲ್ಪ ಭಯನೂ ಇತ್ತು ಫೈಟ್ ಮಾಡಬೇಕಾದ್ರೆ, ಬಟ್ ಅದು ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲ, ಇಡೀ ನಮ್ಮೆಲ್ಲ ಟೀಮವರು ಎಲ್ಲರ ಎಫರ್ಟು, ಆ ಚಾರಿಯಟ್ ಫೈಟು ಅದ್ಭುತವಾಗಿ ಬಂದಿತ್ತು. ಖುಷಿ ಇದೆ. ನೀವೇ ನೋಡಿ, ನೀವು ಆ್ಯಕ್ಚುಲಿ ನಾವು ಹೇಳೋದಕ್ಕಿಂತ ಜಾಸ್ತಿ ಎಲ್ಲ ನೋಡಿ ಖುಷಿ ಪಟ್ಟವರಿದ್ದಾರೆ. ಅದು ಆ ಆ ಎಕ್ಸ್ಪೀರಿಯನ್ಸ್ ನಾವು ಮಾಡಿದ್ದೀವಲ್ಲ, ಅದು ತುಂಬ ಖುಷಿ ಇದೆ.